ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ brahmini anjali ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಗೋಚಾರ ಫಲದಲ್ಲಿ ಮಕರ ರಾಶಿಗೆ ಏನೆಲ್ಲ ಫಲಗಳನ್ನ ಕೊಡುತ್ತಾ ನೋಡ್ತಾ ಬರೋಣ. ಪ್ರತಿ ರಾಶಿಗಳ ಮೇಲೂ ಸಂಚಾರದ ಫಲಗಳ ಮೇಲೆ ನಿಂತಿರೋದ್ರಿಂದ ಪ್ರತಿ ರಾಶಿಗಳು ಕೂಡ ನನಗೆ ಏನೆಲ್ಲ ಆಗ್ಬೋದು ಅಂತ ಕಾಯ್ತಾ ಇರ್ತೀರಿ. ಅದೇ ರೀತಿ ಮ ಮಕರ ರಾಶಿಯವ್ರಿಗೂ ಕೂಡ ನನಗೆ ಈ ವರ್ಷ ಹೆಂಗಿರ್ಬೋದು ಅನ್ನೋದೇ ಚಿಂತೆ ಆಗಿರ್ತದೆ. ನೋಡಿ, ಮಕರ ರಾಶಿಯವ್ರಿಗೆ ಆಲ್ರೆಡಿ ನೀವು ತುಂಬಾ ಚಾನಲ್ಗಳಲ್ಲಿ ನೋಡಿರ್ತೀರಪ್ಪ, ಸಾಕು ಸಾಕು ಸಾಕು, ಮಕರ ರಾಶಿಯವರಿಗೆ ತುಂಬಾ ಭಯ ಇದೆ, ಮಕರ ರಾಶಿಯವರಿಗೆ ಸಾಕಷ್ಟು ಕೇಡ್ಗಾಲ ಇದೆ, ಮಕರ ರಾಶಿಯವರಿಗೆ ಸಾಕಷ್ಟು ತೊಂದರೆಗಳು ಇದೆ ಅಂತ ಹೇಳಿ. ನೋಡಿ, ಮಕರ ರಾಶಿಯವರಿಗೆ ಯಾಕೆ ಇಂತೆಲ್ಲ ಪ್ರಾಬ್ಲಮ್ಗಳಾಗುತ್ತೆ ಅಂತ ಅನ್ನೋದಾದ್ರೆ, ಎರಡನೇ ಮನೆಯಲ್ಲಿ ರಾಹು ಬರ್ತಾನೆ. ಯಾಕೆಂದ್ರೆ ಧನಸ್ಥಾನಕ್ಕೆ ರಾಹು ಬಂದಾಗ ಎಲ್ಲೋ ಕುಟುಂಬವನ್ನ ಬೇರೆ ಮಾಡ್ತಾನೆ. ಎರಡನೇ ಮನೆ ರಾಹು ಯಾವತ್ತೂ ಒಳ್ಳೇದಲ್ಲ. ನಿಮ್ಮ ಜಾತಕದಲ್ಲಿ ರಾಹು ಇದ್ರೆ ಕೂಡ ಕುಟುಂಬವನ್ನ ಬೇರ್ಪಡಿಸುವಂಥದ್ದು, ಕುಟುಂಬದವರೇ ನಿಮ್ಮನೆಗೆ ನಿಷ್ಠೂರ ಮಾಡುವಂಥದ್ದು ಮಾಡ್ತಾ ಹೋಗ್ತಾರೆ. ಯಾಕೆಂದ್ರೆ ದ್ವಿತೀಯದಲ್ಲಿ ಬರುವಂತಹ ರಾಹು ಕುಟುಂಬ ಸ್ಥಾನವನ್ನ ಕಿತ್ಕೊಳ್ತಾನೆ, ನೆಮ್ಮದಿಯನ್ನು ಕೂಡ ಕಿತ್ಕೊಳ್ತಾ ಬರ್ತಾನೆ. ಎರಡನೇ ಮನೆ ರಾಹು ಇರೋದ್ರಿಂದ ಧನಸ್ಥಾನಕ್ಕೆ ರಾಹು ಇಲ್ಲ ಒಂದ್ ಕಡೆ ಧನಕ್ಕೆ ತೊಂದರೆ ಬರುವಂಥದ್ದು, ಹಣಕ್ಕೆ ತೊಂದರೆ ಬರುವಂಥದ್ದು, ಸ್ಟಕ್ ಆಗುವಂಥದ್ದು, ಹತ್ತು ರೂಪಾಯಿ ಸಾಲಕ್ಕೆ ಹೋಗಿ ನೂರು ರೂಪಾಯಿ ಸಾಲ ಮಾಡೋದು, ನೂರು ರೂಪಾಯಿಗೆ ಸಾವಿರ ರೂಪಾಯಿ ಕಟ್ಟೋದು, ಸಾವಿರ ರೂಪಾಯಿ ಸಾಲ ಲಕ್ಷ ರೂಪಾಯಿ ಆಗೋದು ಮಕರ ರಾಶಿಯವರಿಗೆ ಆಗೋದ್ರಿಂದ. ಆದ್ರೆ ಎಲ್ಲೋ ಒಂದ್ ಕಡೆ ಧನಸ್ಥಾನಾಧಿಪತಿ ಆದಂತವನು ಲಗ್ನಾಧಿಪತಿ ಆದಂತಹ ಶನಿ ಮೂರನೇ ಮನೆಯ ಭಾತೃ ಕುಟುಂಬದಲ್ಲಿ ಇದ್ದಾನೆ. ಖಂಡಿತ ಒಂದು ಸ್ವಲ್ಪ ಆ ಒಂದು ಶನಿಯ ಒಂದು ಆ ದೃಷ್ಟಿ, ಶನಿಯ ಒಂದು ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ತುಂಬಾ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ವೀಕ್ಷಕರೇ. ಮಕರ ರಾಶಿಯವರಿಗೆ ಕೆಟ್ಟದಾಗತ್ತೆ ಕೆಟ್ಟದಾಗತ್ತೆ ಅನ್ನೋದಕ್ಕಿಂತ ಅದೇ ನೀವು ತಲೆಯಲ್ಲಿ ಹಚ್ಕೊಂಡ್ರೆ ಕೆಟ್ಟದಾಗೆ ಆಗತ್ತೆ. ಯಾಕೆಂದ್ರೆ ನಮ್ಮ ಮನಸ್ಸು ಏನನ್ನು ಬಯಸುತ್ತೋ ಅದೇ ಕೂಡ ದೇವ್ರು ಕೊಡೋದು. ಹಾಗಾಗಿ ಬಯಸಿದಂತೆ ಅಂದ್ರೆ ಮನಸ್ಸಿನಂತೆ ಮಹಾದೇವ ಅಂತ ಕೇಳಿದೀವಲ್ಲ, ನಾವ್ ಏನನ್ನ ಯೋಚನೆ ಮಾಡ್ತೀವೋ, ಯಾವ್ದನ್ನ ಆ ಗಮನ ಅದ್ರ ಬಗ್ಗೆ ಹರಿಸ್ತಾ ಇರ್ತೀವೋ, ಅಂದ್ರೆ ನಾವ್ ಏನು ಆಲೋಚನಾ ಶಕ್ತಿ ಇದೆಯಲ್ಲ, it's A very important ಅಂತ ಹೇಳ್ತೀವಿ. ನಾವು ಒಳ್ಳೇದಾಗುತ್ತೆ ಅಂತಾನೆ ಅನ್ಕೋಣ, ಕೆಟ್ಟದ್ ಯಾಕೆ ಅನ್ಕೋಬೇಕು ವೀಕ್ಷಕರೇ? ಆರನೇ ಮನೇಲಿ ಗುರು ಇರ್ಲಿ ಬಿಡಿ, ಯಾಕೆ ಅಂದ್ರೆ ವ್ಯಯಾಧಿಪತಿ ಆದವನು ಅವನೇನೆ, ತೃತೀಯಾಧಿಪತಿ ಅವನೇ ಆದವನು, ಆರನೇ ಮನೆ ಗುರು ಇದ್ದಾನೆ. ಆರನೇ ಮನೆಯ ಗುರು ಕೂಡ ನಿಮಗೆ ಆ ಸ್ವಲ್ಪ ಬಾಧ್ಯತೆಗಳನ್ನು ಕೊಡ್ತಾನೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಎಲ್ಲೋ ಒಂದ್ ಕಡೆ ಋಣ ಬಾಧೆಗಳನ್ನು ಕೂಡ ಕಡಿಮೆ ಮಾಡ್ತಾ ಬರ್ಬೋದಲ್ವಾ? ಎಲ್ಲೋ ಒಂದ್ ಕಡೆ ಸಾಲ ಮಾಡ್ಕೊಂಡಿದ್ದೀರಪ್ಪ ಅಂದ್ರೆ ತೀರ್ಸುವಂತಹ ಒಂದು ಯೋಗವನ್ನ ಗುರು ಕೊಡ್ತಾ ಹೋಗ್ಬೋದು. ಜೊತೆಗೆ ಆರೋಗ್ಯದ ಕಡೆ ಗಮನ ಇರ್ಲಿ. ಗುರು ಆರೋಗ್ಯದಲ್ಲಿರೋದ್ರಿಂದ ಹೊಟ್ಟೆಗೆ ಬಂದಂತೆ ಸ ಉದರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ತೊಂದರೆಗಳನ್ನು ಕೊಡ್ತಾ ಹೋಗ್ತಾನೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನವನ್ನು ಇಟ್ಕೊಂಡ್ರೆ ಸಾಕು ಮಕರ ರಾಶಿಯವರು. ಯಾಕೆಂದ್ರೆ ಮಕರಕ್ಕೆ ಅಧಿಪತಿಯಾದಂತಹ ಮೊಸಳೆ ನೀರಲ್ಲೂ ಇರುತ್ತೆ, ಹಾಗೆ ಭೂಮಿಯ ಮೇಲೂ ವಾಸ ಮಾಡುತ್ತೆ. ಎರಡೂ ಕಡೆ ವಾಸ ಮಾಡುವಂತ ಒಂದು ಪ್ರಾಣಿಯಾಗಿರೋದ್ರಿಂದ ಈ ಮಕರ ರಾಶಿಯವರು ಎಲ್ಲೋದ್ರೂ ಹೊಂದ್ಕೊಳ್ತಾರೆ ರೀ. ಬಹಳ ಒಳ್ಳೆ ಗುಣ ಇದೆ ಮಕರ ರಾಶಿಯವ್ರಿಗೆ. ಯಾರನ್ನೇ ನೋಡ್ಲಿ ಬಹಳಷ್ಟು ಚೆನ್ನಾಗಿ ಹೊಂದ್ಕೊಳ್ಳುವಂತಹ ಗುಣ ಏನಾರ ಇದೆಯಾ ಅಂದ್ರೆ ಮಕರ ರಾಶಿ ಯಾರೇ ಆಗಿರ್ಲಿ, ಅಜ್ಜಿ ಆಗಿರ್ಲಿ, ನಿಮ್ಮ ವಯಸ್ಸಿನ ಮಕ್ಕಳೇ ಆಗಿರ್ಲಿ, ಸಣ್ಣ ಮಕ್ಕಳೇ ಆಗಿರ್ಲಿ, ಅವ್ರನ್ನೆಲ್ಲ ತುಂಬಾ ಪ್ರೀತಿ ಪಾತ್ರದಿಂದ ಮಾತಾಡಿಸ್ತಾ ಹೋಗ್ತಾರೆ ಮಕರ ರಾಶಿಯವರು. ಯಾಕೆಂದ್ರೆ ತುಂಬಾ ಹೊಂದಾಣಿಕೆಯ ಗುಣವನ್ನ ಉಳ್ಳುವಂತವ್ರು. ಅವ್ರಿಗೆ ಈ ದೊಡ್ಡವನು ಚಿಕ್ಕವನು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರ ಜೊತೆನೂ ಸರಿಸಮಾನವಾಗಿ ಒಂದು ಮಾತಾಡುವಂತಹ ಶಕ್ತಿ ಇದೆ ಅಂತ ಅಂದ್ರೆ ಈ ಒಂದು ಮಕರ ರಾಶಿಯವರಿಗೆ. ನೋಡಿ, ಮಕರ ರಾಶಿಯ ಅಧಿಪತಿಯಾದಂತಹ ಶನಿ ನಿಮ್ಗೆ ಬಿಟ್ಟು ಮೂರನೇ ಮನೆ, ನಿಮ್ಮದೇ ಅಧಿಪತಿಯಾದಂತಹ ಶನಿ ಮೂರನೇ ಮನೆಯಲ್ಲಿ ಇದ್ದಾನೆ ಅಂತ ಧರ್ಮ ಕರ್ಮದ ಮನೆ ಇದ್ದಾನೆ.
ಈಗ ಏನಂತ ಅಂದ್ರೆ ಧರ್ಮ ಅಂದ್ರೆ ತಮ್ಮನ ಒಂದು ಸಹೋದರರ ಜೊತೆ ಇರ್ಬೋದು, ಅಣ್ಣ ತಮ್ಮರ ಜೊತೆ ಇರ್ಬೋದು, ಅಕ್ಕ ತಂಗಿಯರ ಜೊತೆ ಅಲ್ಲಿ ಎಲ್ಲೋ ಒಂದ್ ಕಡೆ ಬಾಂಧವ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥದ್ದು, ಅಥವಾ ಒಳ್ಳೇದು ಆಗ್ಬೋದು, ಕೆಟ್ಟದ್ದು ಕೂಡ ಆಗ್ಬೋದು. ಅಲ್ಲಿ ಒಳ್ಳೇದಾಗಿದ್ರೆ ಕೆಟ್ಟದಾಗುವಂಥದ್ದು, ಕೆಟ್ಟದಾಗಿದ್ರೆ ಒಳ್ಳೇದಾಗುವಂಥದ್ದು. ಶನಿಯ ಕೆಲವು ದೃಷ್ಟಿಗಳು ಪರಿಣಾಮಗಳು. ಯಾಕಂದ್ರೆ ಯಾವಾಗ್ಲೂ ಹೇಳ್ತಾರೆ ಗುರು ದೃಷ್ಟಿ ಒಳ್ಳೇದು, ಶನಿ ದೃಷ್ಟಿ ಕೆಟ್ಟದು ಅಂತ ಹೇಳಿ. ಯಾಕಂದ್ರೆ ಶನಿಯ ಒಂದು ದೃಷ್ಟಿಗೆ ಯಾವುದೇ ಕಾರಣಕ್ಕೂ ಬೀಳ್ಬಾರ್ದು ಅಂತಾನೆ ಶನಿ ಯಾವ ಮನೆ ನೋಡ್ತಾನೆ ಆ ಮನೆ ಖಾಲಿ ಇರ್ಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ದೃಷ್ಟಿ ಬಿದ್ರೆ ಮುಗೀತಲ್ಲ, ಆ ದೃಷ್ಟಿ ಬಿತ್ತು ಅಂತಂದ್ರೆ ಅಲ್ಲಿ ಹಾಳಾಗುವಂಥದ್ದು, ನಷ್ಟವನ್ನು ಹೊಂದುವಂಥದ್ದಾಗಿರೋದ್ರಿಂದ ಶನಿಯ ಒಂದು ದೃಷ್ಟಿಗೆ ಯಾವ ಗ್ರಹಗಳು ಬೀಳ್ದಿರ್ಲಿ ಅಂತ ಅನ್ಕೊಳ್ತಾರೆ. ಆದ್ರೆ ಗುರುವಿನ ದೃಷ್ಟಿ ಬಿದ್ದಿದ ತಕ್ಷಣ ನಮ್ಗೆ ಏಳಿಗೆ ಆಗತ್ತೆ ಅಂತ ಹೇಳಂದ್ರೆ ಒಂದ್ ಸ್ವಲ್ಪ ಲೈಫಲ್ಲಿ ಏನಾರ ಒಂದು ಆಶೀರ್ವಾದ ಸಿಕ್ತಂಗೆ, ರೇಸ್ ಸಿಕ್ತಂಗೆ, ಗುರುಗಳ ಆಶೀರ್ವಾದ ಸಿಕ್ತು, ಗುರುದೃಷ್ಟಿ ನಮ್ಮ ಮೇಲೆ ಬಿತ್ತು ಅಂತ ಅಂದ್ರೆ ಆ ಬೆಳಕಿನ ಕಿರಣಗಳು ಹೇಗೆ ನಮ್ಮನ್ನ ಪ್ರಶಾಂತಗೊಳಿಸುತ್ತೋ, ಪ್ರಬುದ್ಧಗೊಳಿಸುತ್ತೋ, ನೆಮ್ಮದಿಗೊಳಿಸುತ್ತೋ, ಅದೇ ತರ ಗುರುವಿನ ದೃಷ್ಟಿ ನಮ್ಮ ಮೇಲೆ ಬೀಳ್ತಾ ಇದ್ದಂಗೆ ನಮ್ಮಲ್ಲಿ ಒಂದು ಆ ರೇಸ್ ಎಫೆಕ್ಟ್ ಆದಂಗೆ, ಒಂದು ಛಾಯೆ ಬಂದಂಗೆ, ಒಂಥರ ಎನರ್ಜಿ ಫ್ಲೋ ಆದಂಗೆ. ಸೊ ಹಾಗಾಗಿ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಇಲ್ಲದೆ ಸ್ವಲ್ಪ ಮಕರ ರಾಶಿಯವರು ಕೇರ್ಫುಲ್ ಆಗಿರ್ಲಿ. ಯಾವುದೇ ಒಂದು ವ್ಯವಹಾರ ಮಾಡ್ತೀನಿ ಈ ವರ್ಷ ಸ್ವಲ್ಪ ಟೈಮ್ ತಗೊಳ್ಳಿ, ದಿಢೀರಂತ ನಿರ್ಧಾರ ತಗೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಯಾವುದೇ ನಿರ್ಧಾರ ತಗೊಳಕ್ಕಿಂತ ಮುಂಚೆ ಗುರುವಿನ ಬಲ ನಮ್ಗಿರ್ಲೇಬೇಕು. ಜೊತೆಗೆ ಮಕರ ರಾಶಿಯವರಿಗೆ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಚೆನ್ನಾಗಿದ್ರೆ ಈ ಗೋಚಾರದಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಹೋಗ್ಬೇಡಿ. ಯಾಕೆಂದ್ರೆ ಗೋಚಾರದಲ್ಲಿ ಅಧಿಪತಿಯಾದಂತಹ ಒಂದು ಗ್ರಹಗತಿಗಳು ನಿಮ್ಮನ್ನ ಕಾಡಿಸ್ತಾ ಇರೋದ್ರಿಂದ, ಯಾಕೆಂದ್ರೆ ಗುರುವಿನ ದೃಷ್ಟಿಯೂ ನಿಮ್ಗಿಲ್ಲ, ಶನಿ ಮೂರನೇ ಮಲಿದಾನೆ, ರಾಹು ಎರಡನೇ ಮಲಿದಾನೆ, ಇಲ್ಲ ಒಂದ್ ಸ್ವಲ್ಪ ಕಿರಿಕಿರಿಕಿರಿನ ಮಾಡ್ತಾ ಇದ್ದಾನೆ, ಹಂಗಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ದಶಾಭುಕ್ತಿಲಿ ಏನಾದ್ರು ನಿಮ್ಗೆ ಒಳ್ಳೆ ದಶೆ ನಡೀತಾ ಇದ್ರೆ ಅದೇ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಹೋಗೋದು ವೀಕ್ಷಕರೇ. ಫಸ್ಟ್ ಅದೇ ನಿಮ್ಗೆ ರಿಸಲ್ಟ್ ಕೊಡೋದು. ಅದ್ರ ಜೊತೆಗೆ ಎರಡೂ ಹೇಳ್ದೆ ನಾನು ನಿಮ್ಗೆ, ಅದು ಸರಿ ಇಲ್ಲ ಅಂದಾಗ ಮಾತ್ರ ದಶಾಭುಕ್ತಿಲಿ ನಿಮ್ಗೆ ಸರಿ ಇಲ್ಲ ಅಂದಾಗ ಗೋಚಾರದಲ್ಲಿ ನಿಮಗೆ ತೊಂದರೆಗಳನ್ನು ಕೊಡ್ತಾ ಹೋಗುತ್ತೆ ಅಂತ ಹೇಳಿ. ಹಾಗಾಗಿ ಮಕರ ರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿರಿ. ನಿಮ್ಗೂ ಕೂಡ ಆ ಸಾಡೆ ಸಾತಿನ ಪ್ರಭಾವ ಇರೋದ್ರಿಂದ ನಿಮ್ಮ ಏಜಿನಷ್ಟು ಎಳ್ಳು ಬತ್ತಿನ ತಗೊಂಡೋಗಿ ಆಂಜನೇಯನ ದೇವಸ್ಥಾನದಲ್ಲಿ ಮುಂದೆ ಸುಡ್ತಾ ಬನ್ನಿ. ಪರಿಣಾಮಗಳು, ಕೆಟ್ಟ ಪರಿಣಾಮಗಳಿಂದ ಅದು ಒಳ್ಳೆ ಪರಿಣಾಮಗಳಾಗಿ ಮಾಡ್ತಾ ಹೋಗ್ತಾನೆ. ಯಾಕೆಂದ್ರೆ ಲೈಫಲ್ಲಿ ನಮ್ಗೆ ಏನೇ ಕಷ್ಟ ಬಂದ್ರು ಹುಟ್ಸಿದ ದೇವ್ರು ಉಲ್ಮೇಸಲ್ಲ ಅಂತ ನೋಡಿದಿರಲ್ಲ, ಅದೇ ತರ ನಮ್ಗೆ ಏನೇ ಕಷ್ಟ ಬಂದ್ರು ಕೂಡ ದೇವ್ರು ನಮ್ಮನ್ನ ಕಾಪಾಡೇ ಕಾಪಾಡ್ತಾನೆ, ನಮ್ಮನ್ನ ಕೈ ಎತ್ತಿ ಹಿಡಿದು ನಡೆಸ್ತಾನೆ ವೀಕ್ಷಕರೇ. ನೋಡಿ, ನಡೆದಾಡ್ಬೇಕಾರೆ ನಾವು ಕೆಳಗ್ ಬಿದ್ಬಿಟ್ಟು ಅಂತಂದ್ರೆ ಅಪ್ಪ ಅಮ್ಮ ನಮ್ಮನ್ನ ಎತ್ತಿ ನಿಲ್ಲಿಸ್ತಾರಲ್ಲ, ನಮಗೆ ಮತ್ತೆ ಪ್ರೋತ್ಸಾಹ ಮಾಡ್ತಾರಲ್ಲ, ಏನೇ ಆಗ್ಲಿ ಮುಂದಕ್ಕೆ ಹೋಗು ಅಂತ ಹೇಳಿ. ಅದೇ ತರ ಆಸ್ ಎ ಸಪೋರ್ಟಿವ್ ಆಗಿ ನಮ್ಗೆ ದೇವ್ರು ಇರೋದ್ರಿಂದ ಖಂಡಿತ ನಮ್ಗೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಮಕರ ರಾಶಿಯವರು ಎದುರುವಂತ ಅವಶ್ಯಕತೆ ಇಲ್ಲ. ಆಂಜನೇಯನ ಪ್ರಾರ್ಥನೆ ಮಾಡಿ. ನಿಮ್ಮದೇ ಆದಂತಹ ಶನೇಶ್ವರ ಮೂರನೇ ಮನೆ ಕುಳಿತಿದ್ದಾನೆ. ಎಷ್ಟು ಪ್ರಾರ್ಥನೆ ಮಾಡ್ತೀರೋ ಅಷ್ಟು ನಿಮಗೆ ಹನುಮ ಬಲ ಕೊಡ್ತಾ ಹೋಗ್ತಾನೆ. ಇದ್ರ ಜೊತೆಗೆ ರಾಹು ಎರಡನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ದುರ್ಗಾ ಸ್ತೋತ್ರವನ್ನು ಪಠಿಸುವಂಥದ್ದು, ಮನೆಯಲ್ಲಿ ಒಂದು ದುರ್ಗಾ ಶಾಂತಿ ಹೋಮನ ಮಾಡಿಸ್ಕೊಳ್ಳೋ ಅಂಥದ್ದು ಏನೋ ನಿಮ್ ಕೈಯಲ್ಲಿ ಸಾಧ್ಯತೆ ಆಗಿರುತ್ತೋ. ಆಗಲ್ಲಪ್ಪ ನನ್ನ ಕೈಯಲ್ಲಿ ಹೋಮ ಮಾಡ್ಸೋಕ್ಕೆಲ್ಲ ದುಡ್ಡಿಲ್ಲ ಅನ್ನೋರು ಕೂಡ ಯೋಚನೆ ಮಾಡೋದು ಬೇಡ. ಹೋಗಿ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ಒಂದು ಬೂದು ಗುಂಬಳಕಾಯಿ ದೀಪ ಹಚ್ಚುತ್ತಾ ಬನ್ನಿ. ಅಮಾಸೆ ಹುಣ್ಣಿಮೆಗಳಲ್ಲಿ ನಿಮ್ಗೂ ದೃಷ್ಟಿ ತಕ್ಕೊಂಡು ಮನೆಗೂ ದೃಷ್ಟಿ ತೆಗ್ಸಿ, ಹಾಗೆ ಮೂರ್ ದಾರಿಲಿ ಹೊಡಿತಾ ಬನ್ನಿ. ದೃಷ್ಟಿ ತೆಗಿಬೇಕು. ದೃಷ್ಟಿ ಹೊಡೆದಂತಹ ಯಾವುದೇ ಮೊಟ್ಟೆ ಇರ್ಬೋದು, ನಿಂಬೆಹಣ್ಣು ಇರ್ಬೋದು, ಏನೇ ಇರ್ಲಿ ದಯವಿಟ್ಟು ಮೂರು ದಾರಿ ಸಿಗುತ್ತೆ ಅಂತ ಹೇಳಿ ನಮಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಹೇಳಿ ಮಧ್ಯದಲ್ಲಿ ಹಾಕ್ಬಿಟ್ಟು ಬರಬೇಡಿ ವೀಕ್ಷಕರೇ. ಯಾಕೆಂದ್ರೆ ನಿಮ್ಮಲ್ಲಿರೋ ಒಂದು ಲೋಪದೋಷಗಳು, ನಿಮ್ಮಲ್ಲಿರೋ ದೃಷ್ಟಿಗಳು ಬೇರೆ ಯಾರು ತುಂಡಿದ ತಕ್ಷಣ ಅವ್ರಿಗೆ ಎಫೆಕ್ಟ್ ಹಾಕೋದ್ರಿಂದ ನಿಮ್ಗೆ ಇದು ಪರಿಹಾರ ಆಗಲ್ಲ, ಇನ್ನೂ ಜಾಸ್ತಿ ಎಫೆಕ್ಟ್ ಆಗುತ್ತೆ ಅನ್ಕೊಳ್ಳಿ. ಯಾಕಂದ್ರೆ ಒಂದ್ ಸ್ವಲ್ಪ ಇದೆ, ತರ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಇದೆ ಅಂತ ಅನ್ಕೊಂಡಿರೋರು ಹೋಗಿ ದೃಷ್ಟಿ ತೆಗೆದು ನಿವಾರಿಸ್ಕೊಂಡು ಬೇರೆಯವ್ರಿಗೆ ಏನಾರ ನೀವು ತೊಂದರೆ ಕೊಟ್ಟಾಗ ಅಥವಾ ಬೇರೆಯವ್ರು ಯಾರು ಅದನ್ನ ತುಳಿದಾಗ ನೀವೇನ್ ತರ್ಟಿ ಪರ್ಸೆಂಟ್ ಪ್ರಾಬ್ಲಮ್ ಅಲ್ಲಿ ಇರ್ತೀರೋ ಅದೇನು ಅವ್ರಿಗೆ ಅವ್ರಿಗೆ ಪರಿಣಾಮ ಆಯ್ತು, ಕೆಟ್ಟದಾಯ್ತು ಅಂದ್ರೆ ನಿಮ್ಗೆ ನೂರು ಪರ್ಸೆಂಟ್ ಕೆಟ್ಟದಾಯ್ತು ಅಂತಾನೆ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಾವು ನಾವಷ್ಟೇ ಚೆನ್ನಾಗಿರ್ಬೇಕು ಅನ್ನೋದನ್ನ ಬಯಸ್ದೆ ನೀವು ದೃಷ್ಟಿ ತಕ್ಕಿದ್ದನ್ನ ಸೈಡಿಗೆ, ಯಾರು ಓಡಾಡದೇ ಇರೋ ಜಾಗದಲ್ಲಿ ಸೈಡಿಗೆ, ಯಾಕೆ ಮೂರು ದಾರಿನ ಸೈಡಲ್ಲಿ ಇರ್ತದಲ್ವ, ಯಾರು ಸೈಡು ಕಟ್ಟೆ ಮೇಲೆ ಯಾರು ನಡ್ಕೊಂಡು ಹೋಗಲ್ಲ, ಎಲ್ಲರೂ ನಡೆಯೋದು ಮಧ್ಯದಾರಿಲಿ ಆಗಿರೋದ್ರಿಂದ ಮಧ್ಯದಾರಿಲಿ ದಯವಿಟ್ಟು ಹಾಕ್ಬೇಡಿ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ಯಾಕೆಂದ್ರೆ ಸರ್ವೇ ಜನೋ ಸುಖಿನೋ ಭವಂತು ಅಂತ ಅಂತೀವಿ, ಖಂಡಿತ ಒಳ್ಳೇದಾಗ್ಲಿ. ಈ ಒಂದು ಗ್ರಹಗಳ ಗಾಚಾರ ನಿಮ್ಮನ್ನು ಕಾಡದೇ ಇರ್ಲಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ವೀಕ್ಷಕರೇ.